Kundapura chicken, Kerala chicken, Hyderabadi chicken, Andhra chicken ಹೆಸರು ಕೇಳಿದ್ದೇವೆ. ಅಫ್ಘಾನಿ ಚಿಕನ್ ಅಂದ್ರೇನು? ಅಂದರೆ ಅದರಲ್ಲಿ ಅಫ್ಘಾನಿಸ್ತಾನದ ನೆಲದ ಸೊಗಡಿದೆಯೋ ನನಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ತಿಳಿಸಿ.
Nice.
ಈಗ ಅಫ್ಘಾನಿ ಚಿಕನ್ ಹೇಗೆ ಮಾಡುವುದೆಂದು ನೋಡೋಣ. ಮೊದಲು ಏಳ್ನೂರೈವತ್ತು ಗ್ರಾಮ್ ಸ್ಕಿನ್ ಔಟ್ ಚಿಕನ್ ತೆಗೆದುಕೊಂಡು ಚೆನ್ನಾಗಿ ತೊಳೆದಿಟ್ಟುಕೊಂಡಿದ್ದೇನೆ. ಗ್ರೀನ್ ಮಸಾಲದ ತಯಾರಿ ಮಾಡೋಣ. ಮಿಕ್ಸಿ ಜಾರ್ನಲ್ಲಿ ಒಂದು ಕಪ್ ಕೊತ್ತಂಬರಿ ಸೊಪ್ಪು, ಒಂದು ಕಪ್ ಪುದೀನ, ಹಸಿಮೆಣಸು ಹನ್ನೆರಡು, ನೀರುಳ್ಳಿ ದೊಡ್ಡದು ಒಂದು, ಶುಂಠಿ ಎರಡು ಇಂಚು, ಬಿಡಿಸಿದ ಬೆಳ್ಳುಳ್ಳಿ ಹತ್ತರಿಂದ ಹದಿನೈದು ಎಸಳು ಹಾಗೂ ಸ್ವಲ್ಪ ನೀರನ್ನು ಹಾಕಿ ಸ್ಮೂತ್ ಪೇಸ್ಟ್ ಮಾಡಿಕೊಂಡಿದ್ದೇನೆ. ಇದೆಲ್ಲವನ್ನು ತೊಳೆದಿಟ್ಟುಕೊಂಡ ಕೋಳಿ ಮಾಂಸಕ್ಕೆ ಬೆರೆಸಿದ್ದೇನೆ. ಈಗ ಅಡುಗೆ ಎಣ್ಣೆ ಎರಡು ಚಮಚ, ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರ್ ಒಂದು ಚಮಚ, ಗರಂ ಮಸಾಲ ಒಂದು ಚಮಚ, ಚಾಟ್ ಮಸಾಲ ಒಂದು ಚಮಚ ಹಾಗೂ ಒಂದು ಚಮಚ ಕಸೂರಿ ಮೇಥಿಯನ್ನು ಅಂಗೈಯಲ್ಲಿ ಪುಡಿ ಮಾಡಿ ಹಾಕಿದ್ದೇನೆ. ಈಗ ನೂರು ಎಮ್ ಎಲ್ ಮಿಲ್ಕ್ ಕ್ರೀಮ್, ನೂರು ಎಮ್ ಎಲ್ ಮೊಸರನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಅನಂತರ ಎಲ್ಲವನ್ನು ಮೂವತ್ತು ನಿಮಿಷ ಮ್ಯಾರಿನೇಟ್ ಮಾಡಲು ಇಟ್ಟಿದ್ದೇನೆ. ಈಗ ಮುಂದಿನ ಹಂತದಲ್ಲಿ ಗ್ಯಾಸ್ ಹಚ್ಚಿ ಬಾಣಲಿ ಬಿಸಿಯಾದ ನಂತರ ಎರಡು ಕ್ಯೂಬ್ ಬಟರ್ ಹಾಕಿದ್ದೇನೆ. ಅನಂತರ ಮ್ಯಾರಿನೇಟ್ ಮಾಡಿದ ಕೋಳಿ ಮಾಂಸವನ್ನು ಮಾತ್ರ ಎಣ್ಣೆಯಲ್ಲಿ ನಿಧಾನವಾಗಿ ಬಿಟ್ಟಿದ್ದೇನೆ. ಅದರ ಚಟಪಟ ಸದ್ದು ಕೇಳಲಿಕ್ಕೆ ಇಂಪಾಗಿದೆ ಅಲ್ವಾ? ಐದು ನಿಮಿಷದ ನಂತರ ಮಾಂಸವನ್ನು ಮಗುಚಿ ಹಾಕಿದ್ದೇನೆ. ಪುನಃ ಇನ್ನೊಮ್ಮೆ ಐದು ನಿಮಿಷ ನಂತರ ಇನ್ನೊಂದು ಬದಿ ಫ್ರೈ ಆದ ನಂತರ ಅದನ್ನು ಒಂದು ಕ್ಲೀನ್ ಪ್ಲೇಟ್ಗೆ ಹಾಕಿದ್ದೇನೆ. ಈಗ ಕೊನೆಯ ಹಂತದಲ್ಲಿ ಬೇರೊಂದು ಕಡಾಯಿಯನ್ನು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕಾದ ನಂತರ ಎರಡು ಕ್ಯೂಬ್ ಬಟರ್ ಹಾಕಿದ್ದೇನೆ.
ಮೊದಲು ಫ್ರೈ ಮಾಡಿ ಉಳಿದ ಎಣ್ಣೆಯನ್ನು ಹಾಕಿದ್ದೇನೆ. ಮೊದಲಿಗೆ ಮೂರು ಏಲಕ್ಕಿ, ಮೂರು ಲವಂಗ ಹಾಕಿ ನಂತರ ಮ್ಯಾರಿನೇಟ್ ಮಾಡಿದ ಮಸಾಲ ಪೇಸ್ಟನ್ನು ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಅದರ ನಂತರ ಫ್ರೈ ಮಾಡಿದ ಕೋಳಿ ಮಾಂಸವನ್ನು ಎಣ್ಣೆ ಬಾಣಲೆಯಲ್ಲಿ ಬಿಟ್ಟಿದ್ದೇನೆ. ಈಗ ಇದು ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಲಿ. ನಂತರ ಸ್ವಲ್ಪ ನೀರನ್ನು ಸೇರಿಸಿದ್ದೇನೆ. ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸಿದ್ದೇನೆ. ಈಗ ಅದ್ಭುತವಾದ ಅಫ್ಘಾನಿ ಚಿಕನ್ ರೆಡಿಯಾಗಿದೆ. ನೀವು ಸಹ ಇದನ್ನು ತಯಾರಿಸಿ ಕುಟುಂಬ ಹಾಗೂ ಸ್ನೇಹಿತರೊಡನೆ ಸವಿಯಿರಿ. ವಿಡಿಯೋ ಹಾಗೂ ಮಾತಾಡಿದ ಶೈಲಿ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ.
Oh my God! Wow!
ವಂದನೆಗಳೊಂದಿಗೆ ನಮ್ಮನೆ ಅಡುಗೆ channel. Thank you very much.